ಅದೊಂದು ವಿಶೇಷ. ಅಲ್ಲೆಲ್ಲ ಓದಿ ಬರ್ತದೆ, ಮುಂಬೈದಾಗ ಓದಿದ್ವು. ಮುಂಬೈದಾಗ 10th ಮುಗಿದ ಮೇಲೆ ಮುಂದಿನ ಅಧ್ಯಯನ ಎಲ್ಲ ಹುಬ್ಬಳ್ಳಿಯಾಗ ಆಗಿದೆ. ವಾರುಣಿ ಅಂತ ಹಿಡ್ಕೊಂಡು ಫಸ್ಟ್ ವಾರುಣಿ ಆಕೆ ಬಂದ್ಲು, ಅವಳೊಂದು ಸೆಟ್ಲ ಆದ್ಲು. ಗೌರಿ ಬಂದ್ಲು, ಅವಳೊಂದು ಸೆಟ್ಲ. ಕೇಶವ ಬಂದ, ಕೃತಿ ಬಂದ್ಲು, ಶ್ರೀವತ್ಸ ಬಂದ. ಈ ಕೃತಿ ನಾಳೆ ಬರ್ತಾಳೆ, ಈ ಕಡೆ ಬಂದ್ಬಿಡ್ತಾಳೆ. ಒಟ್ಟಾರೆ ಎಲ್ಲರೂ ಕೂಡ ಅಜ್ಜಿ ಆಶೀರ್ವಾದ, ಅಜ್ಜಿ ಪ್ರೀತಿ, ಅಜ್ಜಿ ಅಂತಃಕರಣದಿಂದ ಬೆಳೆದಂಥವ್ರ ಮಕ್ಕಳು. ಅದಕ್ಕೆ ಆ ಪ್ರೀತಿ ಇವತ್ತು ಕಾಣ್ತಾ ಇದೆ. ಇಲ್ಲ ಬಂದ್ರೆ ಬಾ, ಬಿಟ್ರೆ ಬಿಡು. ಮೆಹಂದಿ ಆಗಲಿ, ನಿನ್ನೆ ಬಳಿ ಆಗಲಿ, ಯಾರು ನೆನೆಸ್ತಾರೆ? ನಮ್ಮ ಮನೆಯವ್ರಿಗೆ ಫೋನ್ ಬಂತು ಪಾಪ, ನಮ್ಮ ಮನೆಯವ್ರ ಫೋನ್. ಇಷ್ಟು ದೊಡ್ಡ ಗಲಾಟೆ ಒಳಗಿರುವಾಗ, ಇಷ್ಟು ಒಂದು ವೈಭವ ಹಬ್ಬದಲ್ಲಿರುವಾಗ ಯಾರು ನೆನಪಾಗ್ತದೆ? ಸುಮ್ಮನೆ ಅವ್ರು ಕರಿಬೇಕು, ಇವ್ರು ಕರಿಬೇಕು ನೆನಪಾಗ್ತದೆ. ಫೋನ್ ಬಂತು, ಫೋನ್ ಬಂತು. ಈ ಥರ ಇವತ್ತಿನ ಕಾಲದಲ್ಲಿ ನೋಡೋದು ತುಂಬ ಕಷ್ಟ. ಈ ಥರ ಅಂತಃಕರಣದಿಂದ ಕರೆಯೋದು ತುಂಬ ಕಷ್ಟ. ಅಂತಹ ಅಂತಃಕರಣದಿಂದ ನಾವು ಕೂಡ ಬೆಳೆದಿದ್ದೇವೆ. ಆ ಅಜ್ಜಿ ಅಜ್ಜನ ಆಶೀರ್ವಾದ ವಿಶೇಷವಾಗಿ ಇರಲಿ. ಅದು ಆದ್ಯ ಮನೆತನ, ಭಾರಿ ವಿಶೇಷವಾದ ಮನೆತನ. ಅದು ಉತ್ತರಾದಿ ಮಠದಿಂದ ಆದ್ಯ ಮನೆತನಕ್ಕೆ ಒಂದು ವಿಶೇಷವಾದ ಗೌರವ ಸಿಕ್ಕಿದೆ. ಯಾರೇ ಉತ್ತರಾದಿ ಮಠಕ್ಕೆ ಇವತ್ತಿಗೂ ಕೂಡ ಆದ್ಯ ಮನೆತನದವ್ರು ಬಂದರೆ ಫಸ್ಟ್ ತೀರ್ಥ ಅವರಿಗೆ ಬರುತ್ತೆ. ಫಸ್ಟ್ ತೀರ್ಥ ಆದ್ಯ ಮನೆತನಕ್ಕೆ, ಫಸ್ಟ್ ತೀರ್ಥ, ಫಸ್ಟು ಅಂಗಾಕ್ಷಾಂತಿ, ಫಸ್ಟು ಅವರಿಗೆ ಗೌರವ. ಅಷ್ಟು ಆದ್ಯ ಮನೆತನಕ್ಕೆ ರಘುತ್ತಮ ಸ್ವಾಮಿಗಳಿಂದ, ಅವರ ಹಿಂದಿನವರಿಂದ ಒಂದು ವಿಶೇಷವಾದ ಪರಂಪರೆ ಸಿಕ್ಕಿದೆ. ಅಂತಹ ಆದ್ಯ ಮನೆತನದಲ್ಲಿ ಕೃಷ್ಣದ್ವೈಪಾಯನಾಚಾರ್ಯ ಅಂತ, ಕೃಷ್ಣದ್ವೈಪಾಯನಾಚಾರ್ಯರು ದೊಡ್ಡ ದೊಡ್ಡ ಮಹಾನುಭಾವರೆಲ್ಲ ಆಗಿ ಹೋದವರು. ಅಂತಹ ಆದ್ಯ ಕುಟುಂಬದಲ್ಲಿ ಇದು ಈ ಕಡೆ ಕುಟುಂಬ. ಇನ್ನು ಈ ಕಡೆ ಕುಟುಂಬ ಜೋರಾಪುರವರ ಕುಟುಂಬ, ಅದು ಅವರು ಯಾದವಾರ್ಯರ ಕುಟುಂಬ, ಮುನವಳ್ಳಿ ಯಾದವಾರ್ಯರ ಕುಟುಂಬ. ಅಂತಹ ಜೋರಾಪುರವರ ಆ ಮನೆತನವೂ ಕೂಡ ವಿಶೇಷವಾಗಿ ಅದು ಪುಣ್ಯದ ಫಲವಾಗಿದೆ. ಅಜ್ಜ ಅಜ್ಜಿ ಹೆಸರೇನು? ಈ ಅಜ್ಜ ಗುರುರಾವ್, ಗುರುರಾಜ. ನಿಮ್ಮ ಅತ್ತೆಯವ್ರ ಹೆಸರೇನು? ಸೀತಾಬಾಯಿ. ಪಾಪ ಅವರು ಎಷ್ಟು ಸಾತ್ವಿಕರಂದ್ರೆ, ನಾವು ನೋಡಿದ ಪಾಪ ನಾವು ಇದ್ದಾಗ ಸ್ವಲ್ಪ ಬೇಗ ಹೋದ್ರು ಅವರು, ಬೇಗ ಹೋದ್ರು. ಆಮೇಲೆ ನಂದೊಂದು ಏನಂದ್ರೆ, ನಾ ಗೀತಾಮಾಯಿ ಮನೆಗೆ ಸ್ವಲ್ಪ ಸಣ್ಣ ಇದ್ದಾಗ ಒಂದು ಚಟ ಇತ್ತು, ಟಿವಿ ನೋಡಿ ಬರ್ತಿದ್ದೆ ನಾವು. ಟಿವಿ ನೋಡಿ ಬರ್ತಿದ್ದೆ. ನಮ್ಮಮ್ಮ ಎಲ್ಲ ಹುಡುಕ್ತಾ ಇದ್ಲು, ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ. ಮತ್ತು ಗೀತಾಮಾಯಿ ಮನೆಗೆ ಇರ್ತಿದ್ದೆ, ಅಲ್ಲೇ ಅಲ್ಲೇ ಟಿವಿ ನೋಡ್ತಾ ಇದ್ದೆ. ಸ್ಕೂಲ್ ಬಿಟ್ಟ ಮೇಲೆ ನಂಗೆ ಏನಿಲ್ಲ, ಆ ಕನ್ನಡ ಫಿಲ್ಮ್ ಒಳಗೆ ಕೊನೆ ಫೈಟಿಂಗ್ ಇಷ್ಟ ನಂಗೆ. ಕೊನೆ ಫೈಟ್, ಕೊನೆ ಕರೆಕ್ಟಾಗಿ 5:30 5 ಗಂಟೆ ಸ್ಕೂಲ್ ಬಿಡ್ತಿತ್ತು, ಆ ಫಿಲ್ಮ್ ಮುಗಿತಾ ಇತ್ತು ಅವಾಗ. ಆ ಫೈಟ್ ನೋಡ್ಕೊಂಡು ಹೋಗ್ಬಿಡು ಮನೆಗೆ. ಆ ಫೈಟೇ ಹುಚ್ಚು. ಈಗ ನೋಡಂದ್ರೂ ನೋಡ್ಲಿಕ್ಕೆ ಆಗೋದಿಲ್ಲ, ಆ ಥರ ಅದೊಂದು ಕಾಲ. ಅಂತಹ ಒಂದು ಆ ಜೋರಾಪುರ ಮಾಮಿ ಅವರೂ ಕೂಡ ಬಹಳ ಪ್ರೀತಿ ಅಂತಃಕರಣವುಳ್ಳವರು. ಅಂತಹ ಪವಿತ್ರವಾದ ಎರಡು ಮನೆತನಗಳಲ್ಲಿ ನಮ್ಮ ಗೌರಿ ಹುಟ್ಟಿದ್ದಾಳೆ. ಮೊನ್ನೆನೇ ಇನ್ನೂ ಪುಟ್ ಪುಟ್ಟದಾಗಿದ್ದಾಳೆ, ಅಡ್ಡಾಡ್ಕೊಂಡಿದ್ದಾಳೆ ಅಂದರೆ ಮದುವೆ ಬಂದ್ಬಿಟ್ಲು ಪಾಪ ಗೌರಿ, ಮದುವೆ ಬಂದ್ಬಿಟ್ಲು.
ಅಂತಹ ಗೌರಿಗೆ ವಿಶೇಷವಾಗಿ ದೇವರು ಆಶೀರ್ವಾದ ಮಾಡಲಿ. ನಾಳೆ ಅವಳಲ್ಲಿ ನಾವು ಏನು ಕಾಣಬೇಕು ಅಂದರೆ, ಗೌರಿ ಅನ್ನೋಕ್ಕಿಂತ ಮಹಾಲಕ್ಷ್ಮಿ ಗೌರಿ ಇದ್ದಾಳೆ ಅಂತ ನಾವು ಕಾಣಬೇಕು ಅವಳಲ್ಲಿ. ನಾಳೆ ದಿವಸ ಮದುವೆ ಆಗುವ ದಿವಸ ನಿಜವಾಗ್ಲೂ ಹಾಗೆ ಮಾಡ್ತಾರಲ್ವಾ, ಶ್ರೀಧರಾಯ ವರಾಯ ಮಹಾಲಕ್ಷ್ಮಿ ಕನ್ಯಾಂ ನಾನು ಕೊಡ್ತೇನೆ ಅಂತ ಹೇಳಿ ಹೇಳಿ ಮಾಡ್ತಾರೆ. ಹಾಗೆ ಅವಳಲ್ಲಿ ಲಕ್ಷ್ಮೀ ದೇವಿಯನ್ನು ಕಂಡು, ವರನಲ್ಲಿ ಭಾರ್ಗವನಲ್ಲಿ ಭಾರ್ಗವರಾಮ ಪರಶುರಾಮನನ್ನು ಕಂಡು ನಾವು ಮದುವೆಯನ್ನು ಕಾಣಬೇಕು. ಅಂತಹ ಇಬ್ಬರು. ಆ ಭಾರ್ಗವನು ನಮಗೇನು ಹೊಸಬನಲ್ಲ, ಅವನು ಕೂಡ ಪಾಠಕ್ಕೆ ಬರ್ತಾ ಇದ್ದ ಮೊದಲು. ಪಾಠಕ್ಕೆ ಆ ವಿಷ್ಣು, ವಿವೇಕ್, ಸಮೀರ್ ಎಲ್ಲ ಬರ್ತಾ ಇದ್ರು. ಅವರ ಜೊತೆಗೆ ಭಾರ್ಗವ ಆದ ಇವರಷ್ಟು ಅವ ಬಂದಿಲ್ಲ. ಭಾರ್ಗವ ಇವರೆಷ್ಟು ದಿವಸ ಬಂದಾರ, ಅವ ಸ್ವಲ್ಪ ದಿವಸ ಬಂದಿಲ್ಲ, ನೆನಪಿದೆ. ಅಂತಹ ಭಾರ್ಗವ ಅವನಿಗೂ ಕೂಡ ವಿಶೇಷವಾಗಿ ದೇವರ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ಆದ್ಯ ಮನೆತನದಲ್ಲಿ ಜಗನ್ನಾಥನ ಸೇವಾ ಮಾಡ್ಬೇಕು ನಾವೆಲ್ಲ. ಜಗನ್ನಾಥನ, ಜಾನಕಿ ದೇವಿಯ ಸೇವಾ ಮಾಡಬೇಕು. ಬಂದ್ರು ಜಾನಕಿ ದೇವಿ. ನಮ್ಮ ಜೀವನದಲ್ಲಿ ಜಾನಕಿ ಮತ್ತು ಜಗನ್ನಾಥರ ಸೇವಾ ಮಾಡಬೇಕು. ಆ ಸೇವಾ ಹೆಂಗ್ ಮಾಡಬೇಕು ಅಂದ್ರೆ ವೇದಗಳಿಂದ ಮಾಡಬೇಕು, ವೇದಾಧ್ಯಯನ ಮಾಡ್ತಾ ಮಾಡಬೇಕು. ಅಷ್ಟೇ ಸಾಕಾಗೋದಿಲ್ಲ, ಜೊತೆಗೆ ಗೀತಾ ಅಧ್ಯಯನವನ್ನು ಮಾಡಬೇಕು. ಗೀತಾ ಅಧ್ಯಯನವನ್ನ, ವೇದಾಧ್ಯಯನವನ್ನ ಮಾಡಿದಾಗ ನಮ್ಮ ಜಗನ್ನಾಥ ಅರ್ಥಾತ್ ಜಾನಕಿಪತಿ ಜಗನ್ನಾಥ ನಮಗೆ ವರದ ಹಸ್ತನಾಗ್ತಾನೆ, ವರವನ್ನ ನಮಗೆ ಕೊಡ್ತಾನೆ. ಅಂತಹ ವರದ ಪ್ರದ ಆಗಬೇಕಾದರೆ ನಾವು ಜೀವನದಲ್ಲಿ ಭಾರ್ಗವರಾಮನಂತೆ ಧೈರ್ಯದಿಂದ ಇರಬೇಕು. ಭಾರ್ಗವರಾಮನಂತೆ ಧೈರ್ಯದಿಂದ ಇದ್ದು ವಿಶೇಷವಾಗಿ ಗೌರಿಯನ್ನ ಆರಾಧನೆ ಮಾಡಬೇಕು. ಧೈರ್ಯದಿಂದ ಗೌರಿಯನ್ನ ಆರಾಧನೆ ಮಾಡಿದಾಗ ನಮ್ಮ ಜೀವನದಲ್ಲಿ ವೇದವ್ಯಾಸ ಅರ್ಥಾತ್ ವ್ಯಾಸ ಅನುಗ್ರಹ ಮಾಡ್ತಾನೆ. ಆ ವ್ಯಾಸ ಅನುಗ್ರಹ ಮಾಡಿಬಿಟ್ಟ ಅಂತಾದ್ರೆ ನಮ್ಮ ಜೀವನದ ರಶ್ಮಿ ಎಲ್ಲ ಕಡೆ ಹಬ್ಬ ಇರುತ್ತೆ. ಅಂತಹ ಹಬ್ಬ ಇರಬೇಕಾದರೆ, ಎಲ್ಲ ಕಡೆಗೂ ನಮ್ಮ ರಶ್ಮಿಗಳು ಹರಡಬೇಕಾದರೆ ನಾವು ವ್ಯಾಸರ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಜಗನ್ನಾಥನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅದಕ್ಕೆ ಗೀತಾ ಅಧ್ಯಯನ, ವೇದಾಧ್ಯಯನ ಮಾಡಲೇಬೇಕು. ಅದಕ್ಕೆ ವರದಾತನಾಗಿ ಪರಮಾತ್ಮ ಅನುಗ್ರಹ ಮಾಡ್ತಾನೆ.
ಅಂತ ಇಷ್ಟು ಪ್ರಾರ್ಥನೆ ಮಾಡ್ತಾ, ಅದಕ್ಕೋಸ್ಕರ ಅಂತಲೇ ಮತ್ತೆ ಜಾನಕಿ ಬೇರೆ ಅಲ್ಲ, ಸೀತಾ ಬೇರೆ ಅಲ್ಲ. ಅದಕ್ಕೆ ಅವರೊಬ್ಬರು ಒಟ್ಟೊಟ್ಟಿಗೆ ಸೀತಾ ಜಾನಕಿ ಅಂತಾರೆ, ಸೀತಾ ಜಾನಕಿ. ಜೊತೆಗೆ ದೇವರ ಅನುಗ್ರಹ ಅಷ್ಟೇ ಸಾಕಾಗೋದಿಲ್ಲ, ಗುರುರಾಜರ ಅನುಗ್ರಹನೂ ಆಗಬೇಕು, ಗುರುರಾಜರ ಅನುಗ್ರಹನೂ ಕೂಡ ಆಗಬೇಕು. ಆಮೇಲೆ ನಮ್ಮ ವೀಣಾಪತಿಯಾದ ವೇದ ಅಂದರೆ ಸರಸ್ವತಿ ದೇವಿ ಅವಳು ಅನುಗ್ರಹ ಮಾಡ್ತಾಳೆ. ವೀಣಾಧಾರಿಯಾದಂತಹ ಸರಸ್ವತಿ ಅವಳು ಅನುಗ್ರಹ ಮಾಡ್ತಾಳೆ. ಪ್ರಾರ್ಥನೆ ಮಾಡಿದಾಗ ಅವಳು ಅನುಗ್ರಹ ಮಾಡ್ತಾರೆ. ಆವಾಗ ಬದರೀಶನಾದ ನಾರಾಯಣ, ಬದರೀಶನಾದ ನಾರಾಯಣ ಅನುಗ್ರಹ ಮಾಡ್ತಾನೆ. ಹೀಗೆ ಇನ್ನೂ ಇಲ್ಲೆಲ್ಲ ಕೇಶವ ಕೃತಿ ಎಲ್ಲ ಇದ್ದಾರೆ. ಈಗ ಅವರೆಲ್ಲ ಹೆಸರು ಬರೋದಿಲ್ಲ, ಅವ್ರ ಮದುವೆ ಬರುತ್ತವೆಲ್ಲ.